ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ರೆಗ್ಯುಲರಾಗಿ ವೀಡಿಯೋಸೇ ಹಾಕೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಹಾಗೆ ಗಂಜಿ ಪೌಡ್ರ್ ಸಹ ನಾನು ಇನ್ನೂ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿ ಹಾಕಬೇಕಾಗಿತ್ತು. ಬ್ಯುಸಿ ಇರೋದ್ರಿಂದ ಅದನ್ನು ಸಹ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಅನ್ನೋದು ಸಿಗ್ತಾಯಿದೆ ಗಂಜಿ ಪೌಡ್ರದ್ದು, ತುಂಬ ಜನ ತೊಗೊಳ್ತಾ ಇದ್ದಾರೆ. ಆದರೆ ನಾನು ಇನ್ನೂ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿ ಹಾಕಬೇಕಾಗಿತ್ತು, ಟೈಮೇ ಇಲ್ಲ. ನೆಕ್ಸ್ಟು ವೀಡಿಯೋದಲ್ಲಿ ಹೇಳ್ತೀನಿ ಏನು ಬ್ಯುಸಿಯಾಗಿದ್ದೀನಿ ಅಂತೇಳ್ಬಿಟ್ಟು. ಈಗಾದರೆ ಸ್ಟಾರ್ ಬಜಾರ್ಗೆ ಹೋಗೋಣ ಅಂತೇಳ್ಬಿಟ್ಟು ಬೆಳಗ್ಗೆನೇ ರೆಡಿಯಾಗಿದ್ದೀನಿ. ಮಹತನ್ನ ಸ್ಕೂಲಿಗೆ ಬಿಟ್ಟು ಬರೋದಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು, ಅವನ್ನ ಬಿಟ್ಟು ಹಂಗೆ ಬರ್ತೀನಿ ನೀನು ಬಾ ಅಂತ ಹೇಳಿದರು. ಈಗ ನಾನು ಸಹ ಸ್ಟಾರ್ ಬಜಾರ್ಗೆ ಬಂದೆ ತರಕಾರಿ ತೊಗೊಂಡೋಗೋಣ ಅಂತೇಳ್ಬಿಟ್ಟು. ಸಿಕ್ಕಾಪಟ್ಟೆ ರೇಟು ತರಕಾರಿ ಅಂತೂ, ನನಗಂತೂ ಸಖತ್ತು ಬೇಜಾರಾಯಿತು ಇವತ್ತು ಅಮೌಂಟ್ ಕಟ್ಟಿದ್ದಕ್ಕೆ ತರಕಾರಿಗೆ. ಯಾಕಂದರೆ ಸಿಕ್ಕಾಪಟ್ಟೆ ರೇಟು ತರಕಾರಿಗಳೆಲ್ಲ, ಫ್ರೆಶ್ಶೂ ಇಲ್ಲ. ಮಳೆ ಬರ್ತಾ ಇರೋದ್ರಿಂದ ತರಕಾರಿ ಹೀರೆಕಾಯಿ ತಂದಿದ್ದು ನೋಡಿ, 1.25 kg ಹೀರೆಕಾಯಿ ತಂದಿದ್ದೆ. ಒಂದು ದೊಡ್ಡ ಹೀರೆಕಾಯಿನೇ ಫುಲ್ ಎಲ್ಲ ಕೆಟ್ಟೋಗ್ಬಿಟ್ಟಿತ್ತು ಒಳಗಡೆನೆ, ಸಖತ್ತು ಬೇಜಾರಾಯಿತು. ಹಾಗೆ ಮಶ್ರೂಮ್ ಸಹ ತಂದೆ. ಈಗ ಮಳೆಗಾಲ ಆಗಿರೋದ್ರಿಂದ ಮಶ್ರೂಮ್ ಊರ ಕಡೆ ಎಲ್ಲ ಫ್ರೀಯಾಗಿ ಸಿಗುತ್ತೆ. ಫೇಸ್ಬುಕ್ಕಲ್ಲೆಲ್ಲ ನೋಡಿ ನೋಡಿ ನನಗೆ ತಿನ್ಬೇಕು ಅನ್ನಿಸ್ತಾ ಇತ್ತು. ಊರ ಕಡೆ ಇರೋರೆಲ್ಲ ಫೋಟೋ ತೆಗೆದು ತೆಗೆದು ಹಾಕ್ತಾಯಿದ್ರು, ಅದು ನೋಡಿದಾಗೆಲ್ಲ ತಿನ್ನಬೇಕು ಅನ್ನಿಸ್ತಾಯಿತ್ತು. ಹಂಗಾಗಿ ಒಂದು 2 ಪ್ಯಾಕೆಟ್ ತೊಗೊಬಂದೆ. ಇವತ್ತಂತೂ ತರಕಾರಿಗೆ ತುಂಬಾ ದುಡ್ಡು ಕೊಟ್ಟೆ ಅಂತಲೇ ಹೇಳ್ಬೋದು. 930 ರೂಪಾಯಿ ಆಯಿತು ತರಕಾರಿ. ಅಂದರೆ ಒಂದು 200 ರೂಪಾಯಿದು ಮಾತ್ರ ಹಾರ್ಲಿಕ್ಸ್ ತೊಗೊಬಂದೆ. ಇನ್ನು 730 ರೂಪಾಯಿ ಬರೀ ತರಕಾರಿಗೆ ಇಟ್ಟಿದ್ದೀನಿ. ಅಪ್ಪ ಎಷ್ಟೊಂದು ಆಯ್ತಪ್ಪ ಅನ್ನಿಸ್ಬಿಡ್ತು. ಇದು ಒಂದು 4-5 ದಿನವೂ ಬರೋಲ್ಲ ಅಷ್ಟು ತರಕಾರಿ. ಏನು ಮಾಡೋಕ್ಕಾಗಲ್ಲ, ತೊಗೊಳ್ಳೇಬೇಕಲ್ವ, ತೊಗೊಂಡು ಬಂದೆ. 730 ರೂಪಾಯಿ ಬರೀ ತರಕಾರಿನೇ ತಂದಿದ್ದೀನಿ ಇವತ್ತು. ಹಾಗೆ ಇವತ್ತು ಸೊಪ್ಪು ತೊಗೊಬಂದಿಲ್ಲ, ಒಂದೇ ಒಂದು ಚಿಕ್ಕ ಕಟ್ಟು ತಬ್ಬಕ್ಸಿ ಸೊಪ್ಪು ಮಾತ್ರ ತೊಗೊಬಂದೆ. ಯಾಕಂದರೆ ಮಳೆ ಇರೋದ್ರಿಂದ ಸೊಪ್ಪು ತಿನ್ನೋದಕ್ಕೆ ಆಗ್ತಾಯಿಲ್ಲ ಮಳೆಗಾಲದಲ್ಲಿ. ಮಾಡಿದರೆ ಸೊಪ್ಪು ಸಾರು ಮಾಡಬೇಕು, ಇಲ್ಲ ಬಸ್ಸಾಂಬಾರು ಮಾಡಬೇಕು. ಯಾಕೋ ನನಗೆ ಬಸ್ಸಾಂಬಾರು ಮಾಡೋಕ್ಕೆ ಯಾರು ಮಾಡ್ತಾರೆ ಬಿಡು ಅಂತ ಹೇಳ್ಬಿಟ್ಟು ತರಲಿಲ್ಲ. ಸೊಪ್ಪು ಸಾಂಬಾರು ಮಾಡೋದು ಬೇಡ ಅಂತ, ತಿನ್ನೋಕ್ಕೆ ಆಗಲ್ಲ ಈ ಮಳೆಗಾಲದಲ್ಲಿ ಸೊಪ್ಪು ಸಾಂಬಾರಲ್ಲಿ. ಹಾಗಾಗಿ ಸೊಪ್ಪು ತರಲಿಲ್ಲ, ತರಕಾರಿನೇ ಸ್ವಲ್ಪ ಎಲ್ಲ ತೊಗೊಬಂದೆ. ಒಂದೇ ಒಂದು ಚಿಕ್ಕ ಕಟ್ಟಾಗೋಷ್ಟು ತಬ್ಬಕ್ಸಿ ಸೊಪ್ಪು ತೊಗೊಬಂದೆ, ರೊಟ್ಟಿ ಏನಾದರೂ ಮಾಡೋಣ ಅಂತೇಳ್ಬಿಟ್ಟು. ನೋಡಿ ಈಗ ಈ ತರಕಾರಿ ತರೋದು ತಂದುಬಿಡ್ತೀವಿ, ಇದನ್ನೆಲ್ಲ ಮತ್ತೀಗ ಎಲ್ಲ ಡಿವೈಡ್ ಮಾಡಿ ಎತ್ತಿಡಬೇಕಂದ್ರೆ ಸಖತ್ತು ಬೇಜಾರಾಗುತ್ತೆ. ಸುಮಾರು 1 ಅವರ್ ಇದನ್ನೇ ಮಾಡಿದ್ದೀನಿ. ಈಗ ಇದನ್ನೆಲ್ಲ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಡಬೇಕು. ಮಶ್ರೂಮ್ ಸಹ ತೊಗೊಬಂದೆ, ಮಧ್ಯಾಹ್ನ ಸಾಂಬಾರು ಸಹ ಮಾಡಬೇಕು. ನಾನು ಇದನ್ನೆಲ್ಲ ನೋಡಿ ತಲೆ ಮೇಲೆ ಕೈ ಕೈ ಇಟ್ಕೊಂಡು ಕೂತ್ಕೊಂಡು ಎಷ್ಟೊಂದು ದುಡ್ಡು ಕೊಟ್ಟಿದ್ನಪ್ಪ ಅಂತ ಹೇಳ್ಬಿಟ್ಟು. ನೋಡಿ ಇಷ್ಟು ತರಕಾರಿಗೆ 730 ರೂಪಾಯಿ ದುಡ್ಡು ಕೊಟ್ಟೆ. ಈಗ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಮಧ್ಯಾಹ್ನ ಅಡುಗೆ ಮಾಡಬೇಕು. ವೀಡಿಯೋಸ್ ಅಂತೂ ರೆಗ್ಯುಲರಾಗಿ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ನನಗೆ ಬೇರೆ ಮನೆಯೆಲ್ಲ ಹುಷಾರಿರಲಿಲ್ಲ, ಮತ್ತು ನನಗಾದ್ಮೇಲೆ ಪ್ರತಿಕೂನ್ಗೆ ಹುಷಾರಿಲ್ದಂಗೆ ಆಯಿತು. ಹಾಗಾಗಿ ರೆಗ್ಯುಲರಾಗಿ ವೀಡಿಯೋಸೇ ಹಾಕೋಕ್ಕಾಗ್ತಾಯಿಲ್ಲ. ಮತ್ತು ನಾನು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿಬಿಟ್ಟಿದ್ದೀನಿ, ಅಲ್ಲಿ ಇಲ್ಲಿ ಓಡಾಡೋದ್ರಲ್ಲೇ ಇದ್ದೀನಿ.
ಈಗ ನಮ್ಮ ಮನೆಯವ್ರಿಗೆ ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ ತಿಂಡಿಗೆ ಅಂತೇಳ್ಬಿಟ್ಟು. ಈಗ ಸ್ಟಾರ್ ಬಜಾರ್ಗೆ ಹೋದಾಗ ತರಕಾರಿ ತರೋಕ್ಕೆ ಬೋಂಡ ಮೆಣಸಿನ್ಕಾಯಿ ಸಹ ತೊಗೊಬಂದಿದ್ದೆ. ಹಂಗಾಗಿ ಮಳೆ ಬೇರೆ ಬರ್ತಾಯಿತ್ತು ಹೊರಗಡೆ, ಮಾಡಿಕೊಡೋಣ ಅಂತೇಳ್ಬಿಟ್ಟು ಒಂದೆರಡು ಮಾಡಿಕೊಡ್ತಾಯಿದ್ನಿ. ಮತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ ಎತ್ತಿಟ್ಟಿದ್ದೀನಿ, ಮಹತ್ ಬಂದಮೇಲೆ ಮಾಡೋಣ ಅಂತೇಳ್ಬಿಟ್ಟು. ಈಗ ಬೆಳಗ್ಗೆ ತಿಂಡಿಗೆ ಬಂದುಬಿಟ್ಟು ಪುಳಿಯೋಗರೆ ಮತ್ತು ಮೆಣಸಿನ್ಕಾಯಿ ಬೋಂಡ ಮಾಡಿದೆ. ಈಗ ಸಾಂಬಾರು ಪೌಡ್ರ್ ಕಳಿಸಿದ್ಲು ನಮ್ಮಕ್ಕ. ಅಂದರೆ ಧನಿಯಾ ಕಾಳು ನಾನೇ ತೊಗೊಂಡಿದ್ದೆ ಮಾಡ್ಕೊಳ್ಳೋಣ ಸಾಂಬಾರು ಪೌಡ್ರ್ ಅಂತೇಳ್ಬಿಟ್ಟು. ನಮ್ಮ ಅಕ್ಕನ ಮನೆಗೂ ಸಾಂಬಾರು ಪೌಡ್ರ್ ಖಾಲಿಯಾಗಿತ್ತು. ಹಂಗಾಗಿ ಎರಡು ಎರಡು ಹತ್ರ ಇನ್ನೇನು ಮಾಡೋದು, ಧನಿಯಾ ಕಾಳು ಇಲ್ಲಿಗೆ ಕಳಿಸು, ನಾನೇ ಮಾಡ್ತೀನಿ, ಮೆಣಸಿನ್ಕಾಯಿ ಇದೆ ನಮ್ಮ ಮನೆಯಲ್ಲಿ, ನೀನು ಧನಿಯಾ ಕಾಳು ಕಳಿಸು ಅಂತೇಳಿದ್ಲು. ಹಂಗಾಗಿ ಅಲ್ಲೇ ಮಾಡಿ ಕಳಿಸಿದ್ಲು. ನನಗೊಂದು 3-4 ಕೆಜಿ ಆಗುವಷ್ಟು ಕಳಿಸಿದ್ದಾಳೆ. ಈ ದೊಡ್ಡ ಬಾಕ್ಸ್ ಇದೆಯಲ್ಲ, ಅದ್ರ ತುಂಬ ಕಳಿಸಿದ್ಲು. ನಾನೀಗ ಈ ಗ್ಲಾಸಿನ ಬಾಟ್ಲಲ್ಲಿ ಹಾಕಿ ಇಟ್ಕೊಳ್ತೀನಿ. ಇದು ಖಾಲಿ ಆಗಿದ ತಕ್ಷಣ ಇದರಲ್ಲಿರೋದು ತೊಗೊಂಡು ಅದರಲ್ಲಿ ಹಾಕ್ಕೊಳ್ತೀನಿ. ಮತ್ತು ಇದೇ ದೊಡ್ಡ ಬಾಕ್ಸ್ ಇಟ್ಕೊಂಡ್ರೆ ಹುಳ ಬಂದುಬಿಡುತ್ತೆ. ಹಂಗಾಗಿ ಸಸ್ವಲ್ಪ ತೊಗೊಂಡು ನಾನು ಬಳಸ್ಕೊಳ್ತೀನಿ. ನನಗಿದು ಒಂದು 6 ತಿಂಗಳು ಬರುತ್ತೆ. ಎಲ್ಲದಕ್ಕೂ ಸಾಂಬಾರು ಪೌಡ್ರೇ ಯೂಸ್ ಮಾಡೋದು, ಹಂಗಾಗಿ ಒಂದು 6 ತಿಂಗಳು ಬರುತ್ತಷ್ಟೇ. ಈಗ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಹಾಗೆ ಮಶ್ರೂಮು ಸಾಂಬಾರು ಸಹ ಮಾಡಬೇಕು. ಬೆಳಗ್ಗೆ ಪುಳಿಯೋಗರೆ ಮಾಡಿದ್ನಲ್ವ, ಹಂಗಾಗಿ ಈ ಮಧ್ಯಾಹ್ನ ಊಟಕ್ಕೆ ಅಂತೇಳ್ಬಿಟ್ಟು ಮಶ್ರೂಮ್ ಸಾಂಬಾರು ಮಾಡ್ತೀನಿ. ಊರ ಕಡೆ ಆದರೆ ನ್ಯಾಚುರಲ್ಲಾಗಿ ಸಿಗುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ. ನಾವು ತಿಂದು ಸುಮಾರು ವರ್ಷಗಳೇ ಆಯಿತು. ನಾವು ಚಿಕ್ಕ ಹುಡುಗ್ರಾಗ ತಿಂದಿದ್ದೆ, ಅದನ್ನ ಇದುವರೆಗೂ ತಿನ್ನೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಫೇಸ್ಬುಕ್ಕಲ್ಲಿ ನೋಡ್ದಂಗೆಲ್ಲ ನನಗೆ ಬಾಯಲ್ಲಿ ನೀರೇ ಬರ್ತಾಯಿತ್ತು ಮಶ್ರೂಮ್ ತಿನ್ನಬೇಕು ಅಂತ. ಹಾಗಾಗಿ ಪಾಕೆಟ್ದೆ ತೊಗೊಬಂದೆ. ಈಗ ಮತ್ತೆ ಮಧ್ಯಾಹ್ನನೇ ವ್ಲಾಗ್ ಕಂಟಿನ್ಯೂ ಮಾಡಿದ್ದು, ವೀಡಿಯೋಸ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಈಗ ಮಧ್ಯಾಹ್ನ ಮಶ್ರೂಮ್ ಸಾಂಬಾರು ಮಾಡಿ ಅನ್ನ ಮುದ್ದೆ ಮಾಡಿದ್ದೆ. ಪ್ರತೀಕುಂಗೆ ಸ್ವಲ್ಪ ನೆಗಡಿ ಕೆಮ್ಮು ಎಲ್ಲ ಆಗಿಬಿಟ್ಟಿದೆ. ಅವನು ಊಟನೇ ಬಿಟ್ಟಿದ್ದಾನೆ. ಈಗಾದರೆ ಇದು ಫುಲ್ಲು ವೀಕ್ ಆಗಿದ್ದಾನೆ, ಏನು ತಿಂತಾಯಿಲ್ಲ. ಸ್ವಲ್ಪ ನೆಗಡಿ ಕೆಮ್ಮು ಜ್ವರ ಸಹ ಬಂದಿದೆ ಪ್ರತೀಕುನ್ಗೆ. ಈಗ ಮಧ್ಯಾಹ್ನ ಊಟ ಎಲ್ಲ ಆಯಿತು.
ಪ್ರತೀಕ್ ಮಲ್ಕೊಂಡಿದ್ದಾನೆ, ಗೊರಕೆ ಹೊಡಿತಾ ಇದ್ದಾನೆ.
ಮುದ್ದೆ ಮಾಡಿ ಮಶ್ರೂಮ್ ಸಾಂಬಾರು ಅನ್ನ ಮಾಡಿದ್ದೆ.
ಹಂಗಾಗಿ ವಿಡಿಯೋದಲ್ಲಿ ಸ್ವಲ್ಪ ಶಬ್ದ ಕೇಳಿಸ್ತಾ ಇದೆ ಪ್ರತೀಕೊಂದು.
ಅದಾಗಿದ ತಕ್ಷಣ ನೆಕ್ಸ್ಟ್ ಡೇ ನಾನು ಎಲ್ಲ ಹೊರ್ಗಡೆ ಹೋಗ್ತಾಯಿದ್ದೀನಿ. ಹಾಗಾಗಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ನಾನು ಇನ್ನೊಂದು ಕೆಲಸ ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ನಿ. ಹಂಗಾಗಿ ದೇವ್ರ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಬೇಗ ಎದ್ದಿದ್ದೆ, 4 ಗಂಟೆಗೆ ಎಲ್ಲ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಈಗ ದೇವ್ರ ಪೂಜೆ ಮಾಡಿ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ನೆಕ್ಸ್ಟು ಮುಂದಿನ ನಾಳೆ ವೀಡಿಯೋದಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಕ್ಲೂ ಸಹ ಸಿಗುತ್ತೆ ನಾನು ಎಲ್ಲಿ ಹೋಗ್ತಾಯಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಈಗ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟು ನಾವು ಒಂದು ಚಿಕ್ಕಪೇಟೆಗೆ ಬಂದ್ವಿ, ಸೀರೆ ಶಾಪಿಂಗ್ ಮಾಡೋಣ ಅಂತೇಳ್ಬಿಟ್ಟು. ಆದರೆ ಇಲ್ಲಿ ವೀಡಿಯೋಸ್ ಏನೂ ಮಾಡಲಿಲ್ಲ, ಅವರೇನು ಹೇಳಲಿಲ್ಲ ಮಾಡಬಾರ್ದು ಅಂತೇಳ್ಬಿಟ್ಟು ನಾನೇ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸುಮ್ಮನೆ ಒಂದು ರ್ಯಾಂಡಮ್ ಆಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ಇದ್ಯಾವ ಶಾಪು ಏನು ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕಾಗಲ್ಲ. ಹಾಗಾಗಿ ರ್ಯಾಂಡಮ್ ಆಗಿ ಒಳಗಡೆ ಹೋದಾಗ ಒಂದು 10 ಸೆಕೆಂಡ್ ಬರೋ ಆಗುವಷ್ಟು ವೀಡಿಯೋನ ತೊಗೊಂಡೆ. ಪ್ರತೀಕುನ್ಗೆ ಹುಷಾರಿರಲಿಲ್ಲ ಪಾಪ, ನೆಗಡಿ ಕೆಮ್ಮಾಗ್ಬಿಟ್ಟು ಅವನಿಗೆ ಜ್ವರ ಸಹ ಬಂದಿದೆ. ಆದರೆ ಮನೇಲಿ ಯಾರೂ ಇಲ್ಲ ನೋಡ್ಕೊಳ್ಳೋಕ್ಕೆ, ನಾನೇ ಕರ್ಕೊಂಡು ಬಂದೆ. ನಮ್ಮ ಮನೆಯವರು ರಜಾ ಹಾಕ್ತೀನಿ ಅಂತ ಹೇಳಿದರು. ನನ್ನ ಕೆಲಸಕ್ಕೋಸ್ಕರ ಅವ್ರನ್ನ ಯಾಕೆ ರಜಾ ಹಾಕಿಸ್ಬೇಕು, ಪರವಾಗಿಲ್ಲ ನಾನೇ ಕರ್ಕೊಂಡು ಹೋಗ್ತೀನಿ ಅಂತೇಳ್ಬಿಟ್ಟು. ಚೆನ್ನಾಗಿದ್ದ ಬರಬೇಕಾದ್ರೆ, ಬಂದಮೇಲೆ ಸುಸ್ತಾಗ್ಬಿಟ್ಟ. ಕರ್ಕೊಂಡು ಬಂದೆ. ಬಂದ ತಕ್ಷಣ ಈಗ ನಮ್ಮದು ಕೆಲಸ ಎಲ್ಲ ಮುಗೀತು, ಬಂದಿದ್ದು ಹೋಗೋಣ ಮನೆಗೆ ಹೋಗೋಣ ಅಂತ ಬರ್ತಾಯಿದ್ದೆ. ಚಂದನ ಅವ್ರು ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ದೆ. ಅವ್ರ ವೀಡಿಯೋ ಸಹ ಸ್ವಲ್ಪ ವೀಡಿಯೋದಲ್ಲೆಲ್ಲ ಮಾತಾಡಿದರು, ಆದರೆ ಆ ವೀಡಿಯೋನೇ ಡಿಲೀಟ್ ಆಗಿಬಿಟ್ಟಿತ್ತು. ಇತ್ತೀಚೆಗೆ ಸ್ವಲ್ಪ ಪ್ರತಿಕೊಂದು ಮೊಬೈಲ್ ನೋಡೋದು ಜಾಸ್ತಿ ಆಗಿಬಿಟ್ಟಿದೆ. ಹಂಗಾಗಿ ಅದು ಏನು ಮಾಡಿದ್ನೇನೋ ಗೊತ್ತಿಲ್ಲ, ಅವ್ರು ಮಾತಾಡಿರೋ ಕ್ಲಿಪ್ಪಿಂಗೇ ಡಿಲೀಟ್ ಆಗಿತ್ತು. ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಅವ್ರಿಗೊಂದು ಚಿಕ್ಕ ಪಾಪು ಇದೆ, ಹಂಗಾಗಿ ಪ್ರತಿಕೊಂದು ಸಹ ಚೆನ್ನಾಗಿ ಮಾತಾಡಿಸಿದ್ರು. ಎಷ್ಟು ತಿಂಗಳು ಸಿಸ್ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾತಾಡಿಸಿದ್ರು. ನಾನು ಹೆಂಗೋ ಹೆಂಗೆ ಮಾತಾಡಿಸ್ತಾರೆ ಏನೋ ಅಂದ್ಕೊಂಡೆ. ನೋಡಿದ ತಕ್ಷಣ ತುಂಬ ಚೆನ್ನಾಗಿ ಮಾತಾಡಿಸಿದ್ರು, ತುಂಬಾ ಖುಷಿಯಾಯಿತು. ಪ್ರಮೋಷನ್ಗೆ ಬಂದಿದ್ದರು, ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು. ಖುಷಿಯಾಯಿತು ಚೆನ್ನಾಗಿ ಮಾತಾಡ್ಸಿದ್ದು ನೋಡಿ. ಯಾಕಂದರೆ ಮುಖ ಪರಿಚಯನೇ ಇರಲ್ಲ, ಅದರಲ್ಲೂ ಮಾತಾಡ್ಸಿದ್ರಲ್ವ, ತುಂಬ ಖುಷಿಯಾಯಿತು. ನಾವು ಚಂದನನ ಮಾತಾಡಿಸ್ಕೊಂಡ್ಬಿಟ್ಟು ಮನೆ ಕಡೆ ಬಂದ್ವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು ಯಾಕೆ ಚಿಕ್ಕಪೇಟೆಗೆ ಹೋಗಿದ್ದೆ ಅಂತೇಳ್ಬಿಟ್ಟು. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ ಆದಷ್ಟು ಟ್ರೈ ಮಾಡ್ತೀನಿ ಹಾಕೋದಕ್ಕೆ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವೀಡಿಯೋಕ್ಕೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು. ಹಾಗೆ ರಾಗಿ ಮಾಲ್ಟ್ ಪೌಡ್ರಿಗಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಅನ್ನೋದು ಸಿಕ್ಕಿದೆ. ತೊಗೊಂಡಿರೋರೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much.